ನಮಸ್ಕಾರ ಎಲ್ರಿಗೂ. ಇವತ್ತು ಬೆಳಗ್ಗೆ ನಮ್ಮ ಮನೆಗೆ ಒಂದು ಅತಿಥಿ ಬಂತು. ತುಂಬ ಸುಂದರವಾಗಿರ್ತಕ್ಕಂಥ ಒಂದು ಪಕ್ಷಿ, ಒಂದು ಹಕ್ಕಿ. ಆದರೆ ಬೇಜಾರೇನು ಅಂತಂದರೆ ಅದಕ್ಕೆ ಏಟು ಬಿದ್ದಿತ್ತು. ಅದು ಹಾಗೇ ನಿಂತಿತ್ತು, ಅದು ಅಲ್ಲಾಡ್ತಾ ಇರಲಿಲ್ಲ. ನೀರು ಕೊಡೋದಕ್ಕೆ ಪ್ರಯತ್ನ ಪಟ್ವಿ, ಆದರೂ ಅದು ಅಲ್ಲಾಡಲಿಲ್ಲ, ಹಾಗೇ ಅದು ನಿಂತ್ಕೊಂಡಿತ್ತು. ನಾನು ತಕ್ಷಣ ಪೀಪಲ್ ಫಾರ್ ಅನಿಮಲ್ಸ್ ಅನ್ನೋ ಒಂದು ಸರ್ಕಾರೇತರ ಸಂಸ್ಥೆ ಇದೆ, ಅದಕ್ಕೆ ಕರೆ ಮಾಡಿದೆ. ಈ ಒಂದು ಸರ್ಕಾರೇತರ ಸಂಸ್ಥೆ ಕೆಂಗೇರಿ ಹತ್ತಿರ ಇದೆ. ಅಲ್ಲಿ ಆಸ್ಪತ್ರೆ ಕೂಡ ಇದೆ, ಅವ್ರದ್ದೇ ಆದಂಥ ಒಂದು ಆಸ್ಪತ್ರೆ. ಅವರು ಇದೇ ಥರ ಗಾಯ ಆಗಿರ್ತಕ್ಕಂಥ ಪ್ರಾಣಿಗಳನ್ನು ಅವರು ನೋಡ್ಕೊತಾರೆ, ಚಿಕಿತ್ಸೆ ಕೊಡ್ತಾರೆ. ಅವ್ರಿಗೆ ಫೋನ್ ಮಾಡಿದ ತಕ್ಷಣ, ಅವರಿಗೆ ಕರೆ ಮಾಡಿದ ತಕ್ಷಣ ಅವರು ತಕ್ಷಣ ಬಂದು ಈ ಪಕ್ಷಿಯನ್ನು ತೊಗೊಂಡು ಹೋಗಿದ್ದಾರೆ. 2 ದಿನ ನಾವು ಗಮನಿಸ್ತೀವಿ. ತುಂಬ ಸ್ಟ್ರೆಸ್ಸಲ್ಲಿದೆ ಅಂತ ಹೇಳಿದ್ರು ಆ ಪಕ್ಷಿ. ಅಂತಂದರೆ ಈ ಮನುಷ್ಯರ ಒಂದು ಸಹವಾಸ ಜಾಸ್ತಿ ಆಗಿರೋದ್ರಿಂದ, ಅಂತಂದರೆ ನಾವೆಲ್ಲರೂ ನಮ್ಮ ಮನೆ ಹುಡುಗರೆಲ್ಲ ಸ್ವಲ್ಪ ಹತ್ತಿರ ಹೋದರು, ನೀರು ಕೊಡ್ಸೋದಕ್ಕೆ ಪ್ರಯತ್ನ ಪಡಿಸಿದ್ರು. ಆ ಥರ ಬಲವಂತ ಮಾಡಿ ನೀರು ಕುಡಿಸ್ಲೇಬಾರ್ದು ಅಂತ ಒಂದು ಹೇಳಿದ್ರು ಅವರು. ಇದು ಕೂಡ ನಾನು ತಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಿದ್ದೀನಿ. ಅಂತಂದರೆ ಅದಾಗೆ ಅದು ಕುಡಿಬೇಕು, ಅದು ಬಲವಂತ ಮಾಡಿ ಏನಾದರೂ ನೀರು ಕುಡಿಸಿದ್ರೆ ಅದು ಲಂಗ್ಸ್ ಒಳಗಡೆ ಹೊರಟು ಹೋಗುತ್ತೆ, ಅದು ಅದಕ್ಕೆ ತೊಂದರೆ ಆಗತ್ತೆ ಅಂತ ಹೇಳಿದ್ರು. ಜೊತೆಗೆ ಈಗ 2 ದಿನ ನಾವು ಅದನ್ನು ಗಮನಿಸ್ತೀವಿ, ಅದರ ಪಾಡಿಗೆ ಅದನ್ನು ಬಿಟ್ಟಿದ್ದೀವಿ. ಅದಕ್ಕೆ ಹೆಚ್ಚು ತೊಂದರೆ ಏನೂ ಆಗಿಲ್ಲ. ಅದು ಬಹುಶಃ ಹೊಡ್ಕೊಂಡಿದೆ, ಯಾವುದಕ್ಕೋ ಹೊಡ್ಕೊಂಡಿದೆ, ಕಾಣಿಸದೇ ಇರೋ ವಸ್ತು. ಬಹುಶಃ ನಮ್ಮ ಮನೆಯಲ್ಲಿ ಗಾಜುಗಳು ಸಾಕಷ್ಟಿವೆ, ಅದು ಬಡ್ಕೊಂಡು ಆ ಥರ ಅದಕ್ಕೆ ಗಾಯ ಆಗಿರಬಹುದು. 2 ದಿನ ನೋಡೋಣ ಅಂತ ಹೇಳಿದ್ದಾರೆ. ಆದರೆ ಮೇಜರ್ ಏನೂ ಅದಕ್ಕೆ ಗಾಯ ಆಗಿಲ್ಲ ಅಂತಲೂ ಹೇಳಿದ್ರು. ನಾನು ಆಶಿಸ್ತಾ ಇದ್ದೀನಿ ಅದು ಆದಷ್ಟು ಬೇಗ ಹುಷಾರಾಗಿ ಅದು ಮತ್ತೆ ಮೊದಲಿನ ಹಾಗೆ ಆಕಾಶದಲ್ಲಿ ಹಾರಾಡತ್ತೆ ಅಂತ. ತಮ್ಮ ಒಂದು ಹಾರೈಕೆ ಕೂಡ, ಆಶೀರ್ವಾದ ಕೂಡ ಆ ಒಂದು ಪಕ್ಷಿ ಜೊತೆಯಲ್ಲಿರಲಿ. ಈ ವಿಡಿಯೋ ಜೊತೆಯಲ್ಲಿ ನಾನು ಆ ಒಂದು ಪಕ್ಷಿಯ ಛಾಯಾಚಿತ್ರವನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ನಾನು ಆಗಲೇ ಹೇಳಿದಾಗೆ ಪೀಪಲ್ ಫಾರ್ ಅನಿಮಲ್ಸ್ ಈ ಥರದ ಒಂದು ಸರ್ಕಾರೇತರ ಸಂಸ್ಥೆಗಳು ಅಥವಾ ಸಂಸ್ಥೆಗಳು, ಆಸ್ಪತ್ರೆಗಳು ತಮಗೂ ಸಹ ಸಾಕಷ್ಟು ಗೊತ್ತಿರ್ತವೆ. ಈ ತರಹ ಏನಾದರೂ ಗಾಯ ಆಗಿರ್ತಕ್ಕಂಥ ಪ್ರಾಣಿಗಳು ಏನಾದರೂ ತಮಗೆ ಸಿಕ್ಕಿದ್ರೆ ಅಥವಾ ತಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಈ ಥರದ ಸಂಸ್ಥೆಗಳಿಗೆ ಕರೆ ಮಾಡಿ ಆ ಪ್ರಾಣಿಗಳನ್ನು ಅಲ್ಲಿಗೆ ಕಳಿಸ್ಕೊಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು.